ಈಗಾಗಲೇ ಭಾರತದ ಪಾಲಿಗೆ ದೊಡ್ಡ ತಲೆನೋವಾಗಿರುವ ಚೀನಾ ಈಗ ಭಾರತದ ನೆತ್ತಿಯ ಮೇಲೆ ಏರಿ ಕೂರುವಂತಹ ಯೋಜನೆಯೊಂದಕ್ಕೆ ಮುಂದಾಗಿದೆಯಾ? ಬ್ರಹ್ಮಪುತ್ರ ನದಿಗೆ ಅದು ಕಟ್ಟಲಿರುವ ಮೆಗಾ ಅಣೆಕಟ್ಟು ಭಾರತದ ಪಾಲಿಗೆ ತಂದಿಡಬಹುದಾದ ಅಪಾಯಗಳೇನು? ಇದಕ್ಕೆ ಪ್ರತಿಯಾಗಿ ಭಾರತ ಎಂತಹ ಹೆಜ್ಜೆಗಳನ್ನು ತೆಗೆದುಕೊಳ್ಳಬೇಕಾದ ಅಗತ್ಯ ಇದೆ? ಚೀನಾ ಮುಂದಿನ ಐವತ್ತು ವರ್ಷಗಳ ಬಗ್ಗೆ ಯೋಚಿಸುತ್ತಿರುವಾಗ ನಾವು ಐನೂರು ವರ್ಷಗಳ ಹಿಂದಿನದನ್ನ ಅಗೀತಾ ಕೊಳಕು ರಾಜಕೀಯದಲ್ಲಿ ಮುಳುಗ್ತಾ ಇದ್ದೇವಾ? ಈಗಲೂ ಚೀನಾ ಮೇಲೇನೆ ಅವಲಂಬಿತವಾಗಿರುವ ನಾವು ಇಂತಹ ಕೊಳಕು ರಾಜಕೀಯದಿಂದಾಗಿನೇ ನಮ್ಮ ಮೇಲೆ ನಾವೇ ಅಪಾಯವನ್ನ ಎಳೆದುಕೊಳ್ತಾ ಇದ್ದೀವ? ಟಿಬೆಟ್ನಲ್ಲಿ ಬ್ರಹ್ಮಪುತ್ರ ನದಿಗೆ ಬೃಹತ್ ಅಣೆಕಟ್ಟು ಕಟ್ಟುವ ಮಹತ್ವಾಕಾಂಕ್ಷೆಯ ಯೋಜನೆಗೆ ಚೀನಾ ಮುಂದಾಗಿದೆ. ಚೀನಾ, ಭಾರತ ಮತ್ತು ಬಾಂಗ್ಲಾದೇಶಗಳ ಮೂಲಕ ಹರಿಯುವ ಈ ನದಿ ಮಾನಸ ಸರೋವರ ಪ್ರದೇಶದ ಬಳಿ ಸುಮಾರು ಹದಿನೇಳು ಸಾವಿರದ ನಾನೂರು ಅಡಿ ಎತ್ತರದಲ್ಲಿ ಹುಟ್ಟುತ್ತೆ. ಜಾಗತಿಕವಾಗಿ ಅತಿ ಎತ್ತರದ ನದಿಗಳಲ್ಲಿ ಒಂದಾಗಿದೆ. ಟಿಬೆಟ್ನಲ್ಲಿ ಈ ನದಿಯನ್ನ ಯಾರ್ಲುಂಗ್ ಸಾಂಗ್ಪೋ ಅಂತ ಕರೆಯಲಾಗುತ್ತೆ. ಚೀನಾದ ಪ್ರಸ್ತಾವಿತ ಯೋಜನೆ ಅರವತ್ತು ಗಿಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುವ ಗುರಿ ಹೊಂದಿದೆ. ಅಂದ್ರೆ ಚೀನಾದ ತ್ರೀ ಗೋರ್ಜಸ್ ಅಣೆಕಟ್ಟಿನ ಸಾಮರ್ಥ್ಯಕ್ಕಿಂತ ಮೂರು ಪಟ್ಟು ಹೆಚ್ಚು. ಗ್ರೇಟ್ ಬೆಂಡ್ನಲ್ಲಿರುವ ಕಡಿದಾದ ಇಳಿಜಾರು ನದಿಯ ಹೆಚ್ಚಿನ ಹರಿವಿನೊಂದಿಗೆ ಸೇರ್ಕೊಂಡು ಈ ಸ್ಥಳವನ್ನ ವಿದ್ಯುತ್ ಉತ್ಪಾದನೆಗೆ ಸೂಕ್ತ ತಾಣವಾಗಿಸಿದೆ. ಪರ್ವತಗಳನ್ನ ಕಡಿದು ಜಲಾಶಯಗಳನ್ನ ನಿರ್ಮಿಸೋಕೆ ಮತ್ತು ಬೀಳುವ ನೀರಿನ ಶಕ್ತಿಯ ಸಾಮರ್ಥ್ಯ ಹೆಚ್ಚಿಸೋಕೆ ಸುಧಾರಿತ ಸುರಂಗ ವ್ಯವಸ್ಥೆಗಳ ಬಳಕೆಗೆ ಚೀನಾ ಉದ್ದೇಶಿಸಿದೆ. ಎರಡ್ ಸಾವಿರದ ಮೂವತ್ತು ಅಥವಾ ಎರಡ್ ಸಾವಿರದ ಮೂವತ್ತ್ ಮೂರರ ವೇಳೆಗೆ ಝೀರೋ ಕಾರ್ಬನ್ ಗುರಿ ಸಾಧಿಸುವ ಚೀನಾದ ಪ್ರಯತ್ನಗಳ ಭಾಗವಾಗಿ ಈ ಯೋಜನೆಯನ್ನ ಅಧಿಕೃತವಾಗಿ ಸಮರ್ಥಿಸಲಾಗಿದ್ದರೂ ಅದು ಭೌಗೋಳಿಕವಾಗಿ ಮತ್ತು ಪರಿಸರದ ಮೇಲೆ ಬೀರಬಹುದಾದ ದುಷ್ಪರಿಣಾಮಗಳನ್ನ ಅಲ್ಲಗಳೆಯುವಂತಿಲ್ಲ. ಭಾರತ ಮತ್ತು ಬಾಂಗ್ಲಾದೇಶ ನದಿಯ ಕೆಳ ತೀರದ ದೇಶಗಳಾಗಿರುವುದರಿಂದ ಬ್ರಹ್ಮಪುತ್ರದ ಮೇಲ್ಭಾಗದ ಮೇಲಿರುವ ಚೀನಾದ ನಿಯಂತ್ರಣದಿಂದ ಅಪಾಯ ಇದೆ ಅಂತ ಹೇಳಲಾಗತ್ತೆ. ಈ ಎರಡೂ ದೇಶಗಳಲ್ಲಿ ಕೃಷಿ, ಕುಡಿಯುವ ನೀರು ಮತ್ತು ಜಲ ವಿದ್ಯುತ್ಗೆ ಈ ನದಿ ಅತ್ಯಗತ್ಯವಾಗಿದೆ. ನದಿಗೆ ಜಲವಿದ್ಯುತ್ ಅಣೆಕಟ್ಟು ನಿರ್ಮಿಸುವ ಚೀನಾದ ನಿರ್ಧಾರ ಭಾರತದೊಂದಿಗಿನ ಅದರ ಸಂಬಂಧವನ್ನ ಮತ್ತೆ ಹದಗೆಡಿಸುವ ಅಪಾಯದ ಬಗ್ಗೆ ವಿಶ್ಲೇಷಕರು ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಇಪ್ಪತ್ತೈದರಂದು ಚೀನಾ ಸರ್ಕಾರ ಈ ನದಿಯ ಕೆಳಭಾಗದಲ್ಲಿ ವಿಶ್ವದ ಅತಿದೊಡ್ಡ ಜಲವಿದ್ಯುತ್ ಅಣೆಕಟ್ಟನ್ನ ನಿರ್ಮಿಸೋಕೆ ನಿರ್ಧರಿಸಿದೆ. ನೂರ ಮೂವತ್ತೇಳು ಶತಕೋಟಿ ಡಾಲರ್ ವೆಚ್ಚದ ಈ ಜಲವಿದ್ಯುತ್ ಯೋಜನೆ ಪ್ರಸ್ತಾಪ ವರ್ಷಗಳ ಕಾಲ ನೆನೆಗುದಿಗೆ ಬಿದ್ದಿತ್ತು. ಎರಡ್ ಸಾವಿರದ ಇಪ್ಪತ್ತರ ನವೆಂಬರ್ನಲ್ಲಿ ಚೀನಾ ತನ್ನ ಹದಿನಾಲ್ಕನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಮತ್ತೆ ಈ ಪ್ರಸ್ತಾವನೆಯನ್ನ ಸೇರಿಸಿದೆ. ಸ್ಥಳೀಯರ ಸ್ಥಳಾಂತರ ಮತ್ತು ನದಿ ಕೆಳಗಿನ ಭಾರತ, ಬಾಂಗ್ಲಾದೇಶಗಳ ಮೇಲೆ ಪರಿಸರದ ದೃಷ್ಟಿಯಿಂದ ಆಗಬಹುದಾದ ಪ್ರತಿಕೂಲ ಪರಿಣಾಮಗಳ ಬಗ್ಗೆ ಹೋರಾಟಗಾರರು ಮತ್ತು ತಜ್ಞರು ಕಳವಳ ವ್ಯಕ್ತಪಡಿಸಿದ್ದಾರೆ. ಬ್ರಹ್ಮಪುತ್ರ ನದಿಯ ಕೆಳಗಿರುವ ರಾಜ್ಯಗಳ ಹಿತಾಸಕ್ತಿಗಳಿಗೆ ಮೇಲಿನ ಪ್ರದೇಶಗಳಲ್ಲಿನ ನಿರ್ಮಾಣ ಚಟುವಟಿಕೆಗಳಿಂದ ಹಾನಿಯಾಗದಂತೆ ನೋಡಿಕೊಳ್ಳೋಕೆ ಭಾರತದ ವಿದೇಶಾಂಗ ಸಚಿವಾಲಯ ಚೀನಾವನ್ನ ಒತ್ತಾಯಿಸಿದೆ. ಈ ಮಧ್ಯೆ ಟಿಬೆಟ್ನಲ್ಲಿನ ಜಲವಿದ್ಯುತ್ ಯೋಜನೆಗಳು ಪರಿಸರ ಅಥವಾ ಕೆಳಮಟ್ಟದ ನೀರಿನ ಹರಿವಿನ ಮೇಲೆ ದೊಡ್ಡ ಮಟ್ಟದ ಯಾವುದೇ ಪರಿಣಾಮ ಬೀರೋದಿಲ್ಲ ಅಂತ ಚೀನಾದ ಅಧಿಕಾರಿಗಳು ಹೇಳಿರೋದು ವರದಿಯಾಗಿದೆ. ಚೀನಾದ ಮೆಗಾ ಅಣೆಕಟ್ಟು ನಿರ್ಮಾಣ ಯೋಜನೆ ಬಗ್ಗೆ ಭಾರತ ಎಚ್ಚರದಿಂದಿದೆ ಅಂತ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಈ ಮೆಗಾ ಅಣೆಕಟ್ಟಿನ ಬಗ್ಗೆ ಭಾರತದ ಪ್ರಮುಖ ಕಳವಳಗಳು ಅಂತಂದ್ರೆ, ಮೊದಲನೇದಾಗಿ ಹಿಮಾಲಯದ ಭೂಕಂಪ ಪೀಡಿತ ವಲಯದಲ್ಲಿ ಭಾರತಕ್ಕೆ ನೀರಿನ ಹರಿವಿನ ಮೇಲೆ ಚೀನಾದ ನಿಯಂತ್ರಣ, ಎರಡನೇದು ಪರಿಸರ ಅಸಮತೋಲನ ಮತ್ತು ಪ್ರವಾಹದ ಅಪಾಯ. ಭೂತಂತ್ರಜ್ಞ ಬ್ರಹ್ಮ ಚೆಲ್ಲಾನಿ ಪ್ರಕಾರ ಈ ಅಣೆಕಟ್ಟು ಚೀನಾ ಮತ್ತು ಭಾರತದ ಪ್ರಾದೇಶಿಕ ಮತ್ತು ಗಡಿ ವಿವಾದಗಳನ್ನ ಉಲ್ಬಣಗೊಳಿಸುವ ಸಾಧ್ಯತೆ ಇದೆ. ಈಗಾಗಲೇ ವಿಶ್ವದ ಅತಿ ಹೆಚ್ಚು ಅಣೆಕಟ್ಟುಗಳನ್ನ ಹೊಂದಿರುವ ದೇಶ ಅಂತ ಅನ್ಸ್ಕೊಂಡಿರುವ ಚೀನಾ ಈಗ ಅಂತಾರಾಷ್ಟ್ರೀಯ ನದಿಗಳಿಗೂ ತನ್ನ ಅಣೆಕಟ್ಟು ಯೋಜನೆಯನ್ನ ವಿಸ್ತರಿಸಿದಂತಾಗಿದೆ. ಭಾರತ ಕೂಡ ಸಿಯಾಂಗ್ನಲ್ಲಿ ಹನ್ನೊಂದು ಸಾವಿರ ಮೆಗಾವ್ಯಾಟ್ ಸಾಮರ್ಥ್ಯದ ಜಲವಿದ್ಯುತ್ ಅಣೆಕಟ್ಟು ನಿರ್ಮಾಣದ ಪ್ರಸ್ತಾಪ ಮಾಡಿದೆ. ಚೀನಾದ ಯೋಜನೆಗಳಿಗೆ ಪ್ರತಿಯಾದದ್ದು ಅಂತ ಈ ಯೋಜನೆಯನ್ನ ನೋಡ್ಲಾಗ್ತಿದೆ. ಅರುಣಾಚಲ ಪ್ರದೇಶ ಮತ್ತು ಅಸ್ಸಾಂನ ಕಾರ್ಯಕರ್ತರು ಮತ್ತು ನಾಗರಿಕರಿಂದ ಇದಕ್ಕೆ ವಿರೋಧವೂ ವ್ಯಕ್ತವಾಗ್ತಿದೆ. ಮತ್ತೊಂದು ಕಡೆ ಭೂತಾನ್ ಕೂಡ ಭಾರತ ಮತ್ತು ಬಾಂಗ್ಲಾದೇಶವನ್ನ ಕಳವಳಕ್ಕೆ ತಳ್ಳುವಂತ ಅಣೆಕಟ್ಟುಗಳನ್ನ ನಿರ್ಮಿಸಿದೆ. ಈಗ ಚೀನಾ ಯೋಜನೆ ಬಗ್ಗೆ ಭಾರತ ಬಹಳ ಎಚ್ಚರಿಕೆಯಿಂದ ಇರಬೇಕಾಗಿದೆ ಅಂತಾನೆ ಹೇಳಲಾಗ್ತಿದೆ. ಚೀನಾದ ಈ ಅಣೆಕಟ್ಟಿನ ಹತ್ತಿರದ ಪ್ರದೇಶಗಳ ಜನ ಆತಂಕ ಪಡಬೇಕಿಲ್ಲವಾದ್ರೂ ಭಾರತ ಯುದ್ಧ ಸ್ಥಿತಿಯಂತಹ ಸನ್ನಿವೇಶದಲ್ಲಿ ಸಿಲುಕೊಳ್ಳುವ ಅಪಾಯ ಇದೆ ಅಂತ ಹೇಳಲಾಗ್ತಿದೆ. ಒಮ್ಮೆ ಅಣೆಕಟ್ಟು ನಿರ್ಮಾಣ ಮುಗೀತು ಅಂತಾದ್ರೆ ಚೀನಾ ಬಹಳಷ್ಟು ದೃಷ್ಟಿಯಿಂದ ಅನುಕೂಲ ಪಡೆಯಲಿದೆ. ಮುಖ್ಯ ಅನುಕೂಲ ಅದು ಭೌಗೋಳಿಕವಾಗಿ ನದಿಯ ಮೇಲ್ಭಾಗದಲ್ಲಿದೆ ಅನ್ನೋದೇ ಆಗಿದೆ. ಈಗಾಗಲೇ ಅದು ಆರ್ಥಿಕವಾಗಿ ಮತ್ತು ಸೇನಾ ಬಲದ ದೃಷ್ಟಿಯಿಂದ ಶಕ್ತಿಯುತ ದೇಶ. ಈಗ ಚೀನಾ ವಿರುದ್ಧ ಭಾರತ ಪ್ರಬಲ ನಿರೋಧಕ ಶಕ್ತಿಯನ್ನು ರೂಪಿಸೋದು ಬಹಳ ಅಗತ್ಯವಾಗಿದೆ. ಚೀನಾದ ಪ್ರಮುಖ ರಫ್ತು ಮಾರ್ಗಗಳು ಹಾದು ಹೋಗೋದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಮೂಲಕ. ಇಲ್ಲಿ ಭಾರತ ತನ್ನ ಪ್ರಾಬಲ್ಯ ಸಾಧಿಸುವ ಅಗತ್ಯ ಇದೆ. ಇಂಡೋನೇಷ್ಯಾ, ಮಲೇಷ್ಯಾ ಮತ್ತು ಸಿಂಗಾಪುರಗಳ ಜೊತೆ ಭಾರತ ತನ್ನ ಸಂಬಂಧವನ್ನ ಉತ್ತಮಗೊಳಿಸಿಕೊಳ್ಬೇಕಾಗಿದೆ. ಚೀನಾ ಅಣೆಕಟ್ಟು ನಿರ್ಮಿಸುತ್ತೆ ಅಂತಾದ್ರೆ ಅದರ ವಿರುದ್ಧವಾಗಿ ಭಾರತ ಕೂಡ ಕ್ರಮ ತೆಗೆದುಕೊಳ್ಳುವ ಬಗ್ಗೆ ಯೋಚಿಸಬೇಕಿದೆ. ಮೊದಲು ಭಾರತದ ಆರ್ಥಿಕತೆ ಬಲಗೊಳ್ಳುವ ಅಗತ್ಯ ಇದೆ. ಚೀನಾ ಮೇಲಿನ ನಮ್ಮ ಅವಲಂಬನೆಯೂ ಹೆಚ್ಚುತ್ತಲೇ ಇದೆ. ಅಲ್ಲಿಂದ ಆಮದು ಪ್ರಮಾಣ ನೋಡಿದ್ರೆ ಇದು ಸ್ಪಷ್ಟವಾಗತ್ತೆ. ಇದೇ ಸ್ಥಿತಿ ಮುಂದುವರೆದ್ರೆ ಚೀನಾ ತನ್ನ ಪ್ರಾಬಲ್ಯ ತೋರಿಸೋದು ಕೂಡ ಮುಂದುವರಿಯಲಿದೆ. ಈಶಾನ್ಯ ಗಡಿಯ ಸಮೀಪವೇ ಅಣೆಕಟ್ಟು ನಿರ್ಮಿಸುತ್ತಿರುವ ಚೀನಾ ಭಾರತದ ಬಾಗಿಲು ತಟ್ತಿದೆ ಅನ್ನೋದು ಪಕ್ಕ. ದೊಡ್ಡ ಸಮಸ್ಯೆ ಅಂತಂದ್ರೆ ಭವಿಷ್ಯದ ಐವತ್ತು ವರ್ಷಗಳ ಬಗ್ಗೆ ಚೀನಾ ಯೋಚನೆ ಮಾಡ್ತಿದ್ರೆ ನಮ್ಮಲ್ಲಿ ಬರೀ ಓಟನ್ನ ಗಳಿಸೋದಕ್ಕಾಗಿ ಐನೂರು ವರ್ಷಗಳ ಹಿಂದಿನ ಕತೆಗಳನ್ನ ಅಗಿತಾ ಕಾಲಹರಣ ಮಾಡ್ಲಾಗ್ತಿದೆ. ಮುಂದೇನು ಅನ್ನೋದು ಈ ಹಂತದಲ್ಲೂ ಸರ್ಕಾರಕ್ಕೆ ಸ್ಪಷ್ಟವಾಗದೆ ಹೋದ್ರೆ ಅದು ತಾನಾಗಿಯೇ ಎಳೆದುಕೊಳ್ಳುವ ಅಪಾಯ ಆಗ್ಲಿದೆಯಾ ಅನ್ನೋ ಆತಂಕ ಕಾಡುವಂತಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.